ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನನ್ನ ಚಾನಲ್ಗೆ ಸ್ವಾಗತ. ಇದೇನು ತೋರಿಸ್ತಾ ಇದ್ದೀನಿ ಅಂದರೆ ಇದು ಎಳ್ಳು, ಬಿಳಿ ಎಳ್ಳು. ಇದನ್ನು ಪೌಡ್ರ್ ಮಾಡಿ ಇಟ್ಕೊಂಡಿದ್ದೀನಿ. ಈಗ ಇದಕ್ಕೆ ನಾನು ಏನು ಹಾಕೋತೀನಪ್ಪ ಅಂತಂದರೆ ಒಂದು ಚಮಚ ಅರಿಶಿನವನ್ನು ಹಾಕೋತೀನಿ. ಅರಿಶಿನವನ್ನು ಹಾಕ್ಕೊಂಡು ಮಿಕ್ಸ್ ಮಾಡ್ಕೋಬೇಕು. ಯಾಕಂದ್ರೆ ಅರಿಶಿನ ಹಚ್ಕೊಂಡು ಮಿಕ್ಸ್ ಮಾಡಿಕೊಂಡು ಇದನ್ನು ಮೈಗೆಲ್ಲ ಹಚ್ಕೊಂಡ್ರೆ ನಮ್ಮ ದೇಹಕ್ಕೆ ಜಿಡ್ಡಿನಂಶ ಸೇರುತ್ತೆ. ಹಾಗಾಗಿ ಮತ್ತು ಎಳ್ಳು ಹೋಳ್ಗೆ, ಶೇಂಗಾ ಹೋಳ್ಗೆ ತಿನ್ನೋದ್ರಿಂದ ದೇಹದ ಒಳಗಡೆನೂ ಕೂಡ ಜಿಡ್ಡಿನಂಶ ಸೇರುತ್ತೆ. ದೇಹಕ್ಕಿದು ತುಂಬಾ ಆರೋಗ್ಯಕರವಾದದ್ದು. ಅದಕ್ಕೆ ಹಿಂದಿನ ಕಾಲದವರು ವರ್ಷಕ್ಕೊಂದು ಸರ್ತಿ ಆದರೂ ಮಾಡಬೇಕಂತ ಈ ರೀತಿನ ಮಾಡ್ತಾ ಇದ್ದಾರೆ. ನಾವು ಕೂಡ ಮಾಡ್ತಾ ಇದ್ದೀವಿ ಈ ರೀತಿ. ಇದನ್ನು ತಲೆ ಸ್ನಾನ ಮಾಡುವಾಗ ನೀರಿನಲ್ಲಿ ಕಲಸ್ಬಿಟ್ಟು ತಲೆ ಸ್ನಾನ ಮಾಡ್ತೀವಿ. ಬಕೆಟಿಗೆ ನೀರು ಹಾಕ್ಕೊಂಡು ಅದ್ರೊಳಗೆ ಹಾಕೊಂಬಿಟ್ರೆ ತಲೆ ಸ್ನಾನ ಮಾಡಿಬಿಟ್ರೆ ತಲೆ ಮೇಲೆ ಹಾಕೊಂಡಂಗೆ ಆಗುತ್ತೆ. ಮತ್ತು ತೊಗೊಂಡು ಮೈಯೆಲ್ಲ ಉಜ್ಜಿಕೊಂಡು ನೀರು ಹಾಕ್ಕೊಳ್ತಾ ಇದ್ವಿ, ಸ್ನಾನ ಮಾಡ್ತೀವಿ ಈ ರೀತಿಯಾಗಿ ನಾವು. ಈಗ ನಾವು ಮನೆ ಮುಂದೆ ಒಂದು ಸಿಂಪಲ್ಲಾಗಿ ನಾವು ಮನೆ ಮುಂದೆ ಈ ರೀತಿಯಾಗಿ ಒಂದು ಚಿಕ್ಕದಾದಂಥ ರಂಗೋಲಿಗಳನ್ನು ಹಾಕ್ಕೊಂಡಿದ್ದೀನಿ ಇವತ್ತು ಸಂಕ್ರಾಂತಿ ಸ್ಪೆಷಲ್ ಅಂತೇಳಿ. ಇದೇ ಥರ ರಂಗೋಲಿ ಹಾಕ್ತಾರೆ ಎಲ್ಲರೂ ಕೂಡ. ನಾನು ಹಾಗೆ ಒಂದು ಸಣ್ಣ ರಂಗೋಲಿಗಳನ್ನ ಹಾಕ್ಕೊಂಡಿದ್ದೀನಿ. ಯಾಕಂದರೆ ಇನ್ನೂ ಮನೇಲಿ ತುಂಬಾ ಕೆಲಸಗಳಿತ್ತು, ಆದ್ದರಿಂದ ಸಣ್ಣ ರಂಗೋಲಿನ ಹಾಕ್ಕೊಂಡಿದ್ದೀನಿ.
ಹಲೋ ಫ್ರೆಂಡ್ಸ್, ಎಲ್ಲರಿಗೂ ಸಂಕ್ರಾಂತಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಇವತ್ತಿನ ದಿನ ಸಂಕ್ರಾಂತಿ. ಇವತ್ತು ಏನಪ್ಪ ವಿಶೇಷ ಅಂದರೆ ಎಳ್ಳುಳ್ಗಿ, ಶೇಂಗಾ ಹೋಳ್ಗೆ, ಖಡಕ್ ರೊಟ್ಟಿ ಮತ್ತು ಪಲ್ಯ, ಹಸಿ ಪಲ್ಯ, ತರಕಾರಿ ಎಲ್ಲದನ್ನು ಮಾಡಿ ನೈವೇದ್ಯ ಮಾಡ್ತಾರೆ ದೇವರಿಗೆ. ನಾನು ಅದೇ ರೀತಿಯಲ್ಲಿ ಮಾಡಿದ್ದೀನಿ ನೋಡಿರಿ. ಹೀಗೆಲ್ಲ ಮಾಡಿದ್ದೀನಿ ನಾನು. ಅಡುಗೆ ಕೆಲಸ ಎಲ್ಲ ಮುಗ್ದೈತಿ, ಈಗ ನೈವೇದ್ಯ ಮಾಡಬೇಕು. ನೈವೇದ್ಯಕ್ಕೆ ನಾನು ಏನೇನು ಮಾಡಿದ್ದೀನಿ ಅಂದರೆ ಶೇಂಗಾ ಹೋಳ್ಗೆ ಮಾಡಿದ್ದೀನಿ, ಅನ್ನ ಮತ್ತು ಇದು ಪಲ್ಯ. ಇದು ಏನಪ್ಪ ಅಂತಂದ್ರೆ ಭರ್ತ ಅಂತೇಳಿ ಮಾಡ್ತಾರೆ. ಭರ್ತ ಅಂದರೆ ಸಿಹಿ ಕುಂಬಳಕಾಯಿ ಹಾಕ್ಬಿಟ್ಟು ಎಲ್ಲ ತರಕಾರಿ ನಮಗೆ ಎಷ್ಟಿದೆ ತರಕಾರಿ ಅಷ್ಟು ಹಾಕ್ಬಿಟ್ಟು ಬೆಲ್ಲ ಹಾಕಿ ಮಾಡ್ತಾರೆ. ಅದು ಭರ್ತ ಅಂತೇಳಿ ಮಾಡ್ತಾರೆ. ಈಗ ಸೌತೆಕಾಯಿ, ಮುಲ್ಲಂಗಿ, ಮೆಂತ್ಯ ಪಲ್ಯ, ಹಸಿ ಪಲ್ಯ ಕೂಡ ಇಡ್ತಾರೆ. ಈ ರೀತಿ ಇಟ್ಟು ಖಡಕ್ ರೊಟ್ಟಿನ ಇಡ್ತಾರೆ. ಅದು ಇವತ್ತು ನಮ್ಮ ಮನೆ ದೇವ್ರ ಜಾತ್ರೆ, ಇವತ್ತು ರೊಟ್ಟಿ ಮಾಡೋಂಗಿಲ್ಲ, ಅದಕ್ಕೋಸ್ಕರ ಇಷ್ಟೇ ಮಾಡಿ ನೈವೇದ್ಯ ಮಾಡಾಕತ್ತೀವಿ. ದೇವ್ರ ಮನೆಯಲ್ಲಿ ಯಾವತ್ತಿಗೂ ಎರಡು ನೈವೇದ್ಯನ ಹಿಡಿಬೇಕು, ಒಂದೇ ಹಿಡಿಬಾರ್ದು. ಮತ್ತಿದು ನಾವು ಮೇಲ್ಗಡೆ ಇದೀವಲ್ಲ ಚೌಡಮ್ಮನ ಗುಡಿ, ಅಲ್ಲಿ ಒಂದು ಕಳಿಸ್ತೀನಿ. ನಮ್ಮ ಮನೆ ಎದುರು ಒಂದು ಉತ್ತಿದೆ ನಾಗಪ್ಪನ ಕಟ್ಟಿ, ಅದಕ್ಕೆ ಕಳಿಸ್ತೀನಿ. ನಿದ್ದೆ ಮಾಡ್ಕೊಂಡು
ನಮ್ಮ ಪುಟ್ಟದಾದ ದೇವ್ರ ಮನೆ ನೋಡಿ. ನಾವು ಇವತ್ತು ಯಾದಗಿರಿ ಮಲ್ಲಯ್ಯನ ಜಾತ್ರೆ ಮಹೋತ್ಸವ, ಹೀಗಾಗಿ ನಾವು ಮನೇಲಿ ಈ ರೀತಿಯಾಗಿ ಪೂಜೆಗಳನ್ನು ಮಾಡಿದ್ದೀವಿ. ಹಾಗೆ ಪೂಜೆ ಮಾಡಿ ದೇವಸ್ಥಾನಕ್ಕೆ ನೈವೇದ್ಯ ಕೊಡಬೇಕು ಅಂತ ಬಂದಿದ್ದೀನಿ.
ಬಿಟ್ಟು ನೋಡು, ತಮ್ಮನ ಕೊಟ್ಟು ಬಂದಿದ್ಲಲ್ಲ.
ನಾವು ದೇವಸ್ಥಾನಕ್ಕೆ ನೈವೇದ್ಯನ ತೊಗೊಂಡು ಹೋದೊತ್ನ್ಯಾಗ ನಮ್ಗೆ ಓಣೆಯಲ್ಲಿರೋ ಮಹಿಳಾ ಗುಂಪಿನವರು ಈ ರೀತಿಯಾಗಿ ರಂಗೋಲಿನ ಹಾಕಿ ಅಲಂಕಾರ ಮಾಡ್ಯಾರ. ಅಂಗಳ ತುಂಬ, ದೇವಸ್ಥಾನ ತುಂಬೆಲ್ಲ ಈ ರೀತಿ ರಂಗೋಲಿಗಳನ್ನು ಹಾಕಿದ್ದಾರೆ ನೋಡಿ.
ತಗೋ ಇಡಿ.
ರಂಗೋಲಿಗಳ ಹಾಕಿ ಅದಕ್ಕೆಲ್ಲ ಬಣ್ಣ ಕಲರ್ಸ್ ಎಲ್ಲ ಹಾಕಿಬಿಟ್ಟು ತುಂಬ ಚೆನ್ನಾಗಿ ಹಾಕಿದ್ದಾರೆ. ಮಹಿಳೆಯರ ಗುಂಪು ಅಂತೇಳಿ ಇರುತ್ತಲ್ಲ, ಸ್ತ್ರೀ ಶಕ್ತಿ ಗುಂಪು ಮತ್ತು ಯಾವುದ್ಯಾವುದೋ ಗುಂಪುಗಳಿರ್ತಾವೆ. ನಾವಂತೂ ಯಾವ ಗುಂಪಿನಲ್ಲೂ ಸೇರಿಲ್ಲ. ಆ ಗುಂಪಿನವರೇ ಬಂದು ಒಂದಿಷ್ಟು ಜನ ಹೆಣ್ಮಕ್ಳೆಲ್ಲ ಸೇರಿ ಈ ರೀತಿ ಸಂಕ್ರಾಂತಿ ವಿಶೇಷ ಅಂತೇಳಿ ಈ ರೀತಿ ರಂಗೋಲಿ ಹಾಕಿ ಡೆಕೋರೇಷನ್ ಮಾಡಿದ್ದಾರೆ ದೇವಸ್ಥಾನಕ್ಕೆ.
ಆಗ್ತಾವ
ಎಲ್ಲ ಥರದ್ದು ರಂಗೋಲಿಗಳನ್ನು ಹಾಕ್ಯಾರ. ತಮ್ಗೆ ಯಾವ್ಯಾವ ರಂಗೋಲಿಗಳು ಬರ್ತವೆ ಎಲ್ಲ ಹಾಕಿ ಕಲರನ್ನು ತುಂಬ್ಯಾರ.
ತಿನ್ನ ತಿಂತ್ಯಾ? ಹಾವೊಮ್ಮೆ ತಿಂದು ಇಲ್ಲ.
ಇಷ್ಟೆಲ್ಲ ಚಂದನಾಗಿ ಅಲಂಕಾರ ಮಾಡ್ಯಾರ ಅಂಗಳ ತುಂಬೆಲ್ಲ ಸಂಕ್ರಾಂತಿ ವಿಶೇಷ ಅಂತೇಳಿ. ಅವ್ರಿಗೆ ಯಾವ್ಯಾವ ರಂಗೋಲಿಗಳು ಬರ್ತಾವೋ, ಕಲರ್ ಬರ್ತೋ ಅದನ್ನೆಲ್ಲ ಹಾಕಿಬಿಟ್ಟು ತಮ್ಗೆ ಇಷ್ಟವಾದಂಥ ಕಲರ್ಗಳನ್ನು ತುಂಬಿದಾರ ನೋಡ್ರಿ. ಎಷ್ಟು ಚಂದ ಚಂದ ಕಾಣಿಸ್ತಾವ ರಂಗೋಲಿಗಳು, ಎಷ್ಟು ಚಂದ ಕಾಣಿಸ್ತಾವ ನೋಡ್ರಿ. ಕಲರ್ಸ್ ಎಲ್ಲ ತುಂಬಿದ್ರಂತೂ ಸೂಪರಾಗಿ ಕಾಣಿಸ್ತಾವು ರಂಗೋಲಿಗಳು.
ಬಿಡು, ಅದ ಏನಾಗ ಹಳೇದಕ್ಕೋ ಬೇಡ.
ಇದೆಲ್ಲದು ಅಂಗಳ ತುಂಬಿ ಹೋಗ್ಯದ ದೇವಸ್ಥಾನದ ಮುಂದೆ.
ಪ್ಯಾಂಟ್
ಅಷ್ಟು ಚಂದ ರಂಗೋಲಿಗಳನ್ನು ಹಾಕ್ಯಾರ,
ಹಾಕೋ.
ಎಷ್ಟು ಚೆನ್ನಾಗಿ ಹಾಕ್ಯಾರ ನೋಡ್ರಿ. ಇದರಲ್ಲಿ ಒಂದು ಐದಾರು ರಂಗೋಲಿ ಅಂತೂ ತುಂಬಾ ಅದ್ಭುತವಾಗಿ ಹಾಕ್ಯಾರ.
ಅರ್ಧೈತಿಲ್ಲ.
ಇಷ್ಟು ರಂಗೋಲಿನ ಹಾಕೋದಕ್ಕೆ ಒಬ್ಬರಿಂದ ಅಲ್ಲ, ಇದು ಸ್ವಲ್ಪ ಒಂದು ಮಹಿಳೆಯರೆಲ್ಲ ಸೇರಿ ಹಾಕಿರುವಂಥ ರಂಗೋಲಿಗಳು.
ಆಂಟಿ ಕೊಡ್ತಾಳೆ ಅದು ಗ್ರೇ ಕಲರ್ ಇಂತ ಪ್ಯಾಂಟ್ ಇಲ್ಲ ಅದು.
ಮತ್ತು Welcome ಅಂತೇಳಿ ರಂಗೋಲಿ ಹಾಕ್ಯಾರ, ಹ್ಯಾಪಿ ಸಂಕ್ರಾಂತಿ ಅಂತೇಳ್ಬಿಟ್ಟು ಹಾಕ್ಯಾರ, ಸಂಕ್ರಾಂತಿ ಹಬ್ಬದ ಶುಭಾಶಯಗಳು ಅಂತೇಳ್ಬಿಟ್ಟು ಹಾಕ್ಯಾರ.
ಎಣ್ಣೆ ಕುಡಿಯುವ ನಾಯಿ ನೀರು ತೊಗೊಂಬಂದು
ಚಿಟ್ಟೆ ರಂಗೋಲಿ ಹಾಕಿದ್ದಾರೆ ನೋಡಿ. ಸಣ್ಣ ಸಣ್ಣ ರಂಗೋಲಿ, ದೊಡ್ಡ ದೊಡ್ಡ ರಂಗೋಲಿ, ಈ ರೀತಿ ತುಂಬಾ
ಇಲ್ಲೇ ತಪ್ಪಿ ತಕ್ಕ ಬಂದು ಮುಕ್ಕೋಬಿಡ್ರಿ 2 ದಿವಸ.
ಇಲ್ಲ.
ಚೆನ್ನಾಗಿ ಹಾಕ್ಯಾರ.
ಹಾಂ, ತೋರ್ಸ್ಕೊಂಬರ್ತೀನಿ ತಲೆ ಬ್ಯಾನ್
ಅದರಲ್ಲಿ ಕಬ್ಬು
ಯಾಕೆ ಮುಖಂತಿ?
ಮತ್ತು ಸಂಕ್ರಾಂತಿ ರಂಗೋಲಿಗಳು ಅವೆಲ್ಲದನ್ನು ನೋಡ್ರಿ ಎಷ್ಟು ಚಂದ ಹಾಕ್ಯಾರ ನೋಡ್ರಿ.
ಇವತ್ತು ಮುಕ್ಕಂತೀನಿ ಹಾಂ ಅಲ್ಲೇ ಬಾಹುಬಲಿ ನೋಡಿ ಇವತ್ತು 2 ದಿವಸ.
ಆ ಕಡೆ ಈ ಕಡೆ ಕಬ್ಬಿನ ಚಿತ್ರ ಇಳಿಸಿ, ನಡ್ಬರ್ಕ ಗಡಿಗೆ ಹಾಕಿ ಅದ್ರಾಗ ಪೊಂಗಲ್ ಮಾಡಿರೋ ರೀತಿ, ಸೂರ್ಯ ಕಾಣೋ
ನೀನ
ನಾನು ಟೈಮ್ ಕೊಡಲ್ಲ, ಏನು ಕೊಡಲ್ಲ.
ರೀತಿ ಎಷ್ಟು ಚಂದ ಮಾಡ್ಯಾರ ನೋಡ್ರಿ. ಎಷ್ಟು ಚೆನ್ನಾಗಿ ರಂಗೋಲಿ ಹಾಕ್ಯಾರ. ನಿಮ್ಮ ಏರಿಯಾದಲ್ಲೂ ಇದೇ ರೀತಿಯಾಗಿ ರಂಗೋಲಿಗಳನ್ನ ಹಾಕಿ ಏನಾದರೂ ಮಾಡಿದ್ದೀರಾ ಅಂತ ಕಮೆಂಟ್ ಒಳಗೆ ತಿಳಿಸ್ರಿ.
ಮಾತಾಡ ಮಾತಾಡಂಬ. ಬಿಡಂಗಿಲ್ಲ ನೋಡ್ತೀನಿ.
ನಮ್ಮ ಓಣೇಲಿ ಈ ರೀತಿ ದೇವಸ್ಥಾನಕ್ಕೆ ಹಿಂಗೆ ಹಾಕಿ ಸಂಕ್ರಾಂತಿ ಹಬ್ಬನ ಆಚರಿಸ್ಕೊಂಡಿದಾರ.
ಇದೆಲ್ಲ ಹಾಕಿದ್ದು ಹಿಂದಿನ ದಿನ ಹಾಕಿ ಡೆಕೋರೇಟ್ ಮಾಡ್ಯಾರ ನೋಡ್ರಿ. ಸಂಕ್ರಾಂತಿ ಹಬ್ಬದ ಶುಭಾಶಯಗಳಂತ ಬರೆದಿದ್ದಾರೆ ನೋಡಿ. ಇಲ್ಲಿ ಒಂದು ದೊಡ್ಡ ರಂಗೋಲಿ ಇದು. ಆ ಕಡೆ ಈ ಕಡೆ ಎಲ್ಲ ಕಬ್ಬಿನ ಎಲ್ಲ ಇಳಿಸ್ಬಿಟ್ಟು ಎಷ್ಟು ಚಂದ ಹಾಕ್ಯಾರ. ರಂಗೋಲಿ ನೋಡೋಕೆ ಬಣ್ಣ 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 ಬಣ್ಣದ ರಂಗೋಲಿಗಳು ನೋಡೋಕೆ ಎರಡು ಕಣ್ಣುಗಳು ಸಾಲದು, ಅಷ್ಟು ಚಂದ ಹಾಕ್ಯಾರ. ಲಾಸ್ಟಲ್ಲಿ ಇಲ್ಲಿ ನೋಡ್ರಿ, ಹೋಮದ ಕುಂಡ ಇದು. ಹೋಮದ ಕುಂಡದ ಮೇಲೆ ಪಾದದ ರೀತಿಯಲ್ಲಿ ಒಂದು ರಂಗೋಲಿನ ಎಳಿಸ್ಬಿಟ್ಟು ಅದಕ್ಕೆ ಅರಿಶಿನ ಕುಂಕುಮ ಎಲ್ಲವನ್ನು ಹಾಕಿ ಎಷ್ಟು ಚಂದ ಮಾಡ್ಯಾರ. ಅಮ್ಮನವ್ರ ಪಾದಗಳು ಕಂಡಂಗೆ ಕಾಣಿಸುತ್ತಾ, ಅಷ್ಟು ಚಂದ ಮಾಡ್ಯಾರ. ನಾವಿಲ್ಲಿ ನೈವೇದ್ಯ ತಗೊಂಡು ಬಂದಿದ್ದೀವಿ ಅಮ್ಮನವ್ರ ದೇವಸ್ಥಾನಕ್ಕೆ. ನಾನು ಕೀಲಿ ತರಲಿಲ್ಲ, ಹಾಗೆ ಹಿಡ್ಕೊಂಬಂದ್ರಾಯ್ತು ಅಂತ ಹಾಗೆ ಬಂದೆ. ಟೈಮ್ ಒಂದಾಗಿತ್ತು, ಕೀಲಿ ಎಲ್ಲಪ್ಪ ಅಂತೇಳಿ ಕೀಲಿ ತರಲಿಲ್ಲ ನಾನು. ನಮ್ಮ ಅವ್ವರ ಮನೆಯಲ್ಲಿತ್ತು ಕೀಲಿ, ಹಾಗಾಗಿ ಕೀಲಿ ತರಕ್ಕೆ ಹೋಗಲಿಲ್ಲ. ಹಾಗೆ ಬಂದು ಮಾಡಿದ್ರಾಯ್ತಂತ ಮಾಡಿದೆ. ನಾನು ನನ್ನ ಮಗಳು ಬಂದಿದ್ದೀವಿ. ಇಲ್ಲೊಬ್ಬ ಹುಡುಗ ಕುಂತಾನ. ಈ ಹುಡುಗ ಹಿಂದೆ ಬರ್ತಾ ಇದ್ದಾರಲ್ಲ, ಅವ್ರ ಮಗ ಇವನು. ನೈವೇದ್ಯ ಮಾಡಿದ್ನಲ್ಲ ತೊಗೊಂಡೋಗಂತಿ ಕುಂದ್ರಪ್ಪ ಅಂತೇಳಿ ಅಲ್ಲೇ ಕುಂದಿಸ್ಕೊಂಡಿದ್ದೆ ಆ ಹುಡುಗನ್ನ. ನಾವು ನೈವೇದ್ಯ ಮಾಡಿದ್ದನ್ನು ಯಾರಿಗಾದ್ರೂ ಕೊಟ್ಟು ಹೋಗಬೇಕು. ನಾವೇ ಮನೆಗೆ ತೊಗೊಂಡು ಹೋದರೆ ನಾವು ಮಾಡಿದ್ದನ್ನು ನಾವೇ ತೊಗೊಂಡು ಹೋಗೋ ಆಗುತ್ತೆ. ಹಾಗಾಗಿ ನಾವು ದೇವಸ್ಥಾನಕ್ಕೆ ಬಂದಾಗ ನೈವೇದ್ಯ ಅವರಿದ್ದರೆ ಬೇರೆ ಕಡೆಯಲ್ಲಿ ಇದ್ದರೆ ದೇವಸ್ಥಾನದವರು ತೊಗೊಂಡ್ಬಿಡ್ತಾರೆ. ಇಲ್ಲಿ ನಾವೇ ಪೂಜೆ ಮಾಡ್ತಿದ್ದೀವಿ ಅಂದಮೇಲೆ ನಾವು ನೈವೇದ್ಯ ಹಿಡಿದಾಗ ನಾವೇ ತೊಗೊಂಡೋಗೋದು ಚೆನ್ನಾಗಿ ಕಾಣೋಂಗಿಲ್ಲ. ಹಾಗಾಗಿ ನಾವು ಯಾರಿಗಾದರೂ ಕೊಟ್ಟು ಹೋಗ್ಬಿಡ್ತೀವಿ. ಅಲ್ಲಿ ಮಾಡ್ಕೊಂಡು ಬಂದು ಇದು ನಾಗಪ್ಪನ ಕಟ್ಟೆ ನೋಡ್ರಿ. ಹುತ್ತ ಇತ್ತು ಮೊದಲೆಲ್ಲ, ಈಗ ಹುತ್ತ ಎಲ್ಲ ಮಣ್ಣು ನಾಗರ ಅಮಾವಾಸ್ಯೆಗೆ ಹಾಲು ಹಾಕೋದಕ್ಕೆ ಅಂತ ಹುತ್ತಿನ ಮಣ್ಣು ತೊಗೊಂಡೋಗ್ತಾರೆ. ಹಾಗಾಗಿ ಹುತ್ತ ಎಲ್ಲ ಕರಗಿ ನಾಗಪ್ಪನ ಏನದವ ಅವಷ್ಟೇ ಉಳ್ಕೊಂಡಿದ್ದಾವೆ ಮೂರ್ತಿ. ಇಲ್ಲಿ ಒಂದು ನೈವೇದ್ಯನ ಮಾಡಿಕೊಂಡು ಹೋದ್ವಿ ನಾವು. ಮತ್ತಿನ್ನು ಮನೆಗೆ ಹೋದ್ಮೇಲೆ ಮಧ್ಯಾಹ್ನದ ಊಟ ಇವತ್ತಿನ ವಿಶೇಷ. ಇನ್ನು ಮಧ್ಯಾಹ್ನದ ನಾವೆಲ್ಲರೂ ಕೂತ್ಕೊಂಡು ಊಟ ಮಾಡ್ತಾಯಿದ್ದೀವಿ. ಬನ್ನಿ ಎಲ್ಲರೂ ಕೂಡ ಊಟ ಮಾಡೋಣ. ಹೀಗೆ ಅಡುಗೆನೆಲ್ಲ ಈ ರೀತಿಯಾಗಿ ಮಾಡಿಕೊಂಡು ಊಟ ಮಾಡ್ತಾಯಿದ್ದೀವಿ. ಇವತ್ತಿನ ನನ್ನ ಚಾನಲ್ ಯಾರ್ಯಾರು ನೋಡ್ತಾ ಇದ್ದೀರಿ ಎಲ್ಲರೂ ಕೂಡ ಸ್ಕಿಪ್ ಮಾಡದೆ ಚಾನಲ್ ನೋಡಿ, ಹಾಗೆ ಸಬ್ಸ್ಕ್ರೈಬ್ ಕೊಟ್ಟು ಇದೇ ರೀತಿ ಪ್ರೋತ್ಸಾಹ ನೀಡಿ. ನನಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಇದೇ ರೀತಿ ಚಾನಲ್ ನೋಡಿ ಅಂತ ಹೇಳ್ತಾ ನಾನು ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ.